ನಾವು ನೀವು ಕೂಡಿ ಬೆಂಗಳೂರಿಗೆ ಹೋಗೋಣ್ರಿ ಅಂತ. ಅವ್ರ ಮನ್ಯಾಗ ಹೇಳ್ಬೇಕನ್ನೋದ್ಕಿನ ಮನ್ಯಾಗ್ನವ್ರು ಆತನ ಹೊಂಟೇನ ಮತ್ತೆ ನೀನು ಅಂತಂದು ಮತ್ತೆ ಚಲೋ ಅವ್ರದ್ದು ಮೇಡಮ್ ಅವ್ರದ್ದು. ಆದ್ರೂ ಸಹಿತ ಅವರು ಆದ್ರೂ ಸಹಿತ ಅವರು ನಾ ಹೇಳಿದ್ನಲ್ಲ ಆಗಲೇ ಸತಿಪತಿಗಳೊಂದಾದ ಭಕ್ತಿ, ಅವ್ರ ಗಂಡನ ಶ್ರೇಯಸ್ಸಿನಲ್ಲಿ ತಮ್ಮ ಶ್ರೇಯಸ್ಸನ್ನ ಕಾಣುವಂತ ಕಾಂಚನ ಮೇಡಮ್ ಅವ್ರನ್ನ ಬೆಂಗಳೂರು ಎಲ್ಲಿ ಯಾವಾಗ ಹೋಗೋದು ಇವತ್ತರಂತ ಬರ್ತಿದ್ರು, ಮತ್ತೆ ಮರ್ದ ರಾತ್ರಿ ಹೊಂಡೋದು, ಮತ್ತೆ ಬೆಳಗ್ಗೆ ಬರೋದು ರಾತ್ರಿ ಹೊಂಡೋದು, ಇಂಥ ಇಷ್ಟೆಲ್ಲ ಕೆಲಸಗಳನ್ನ ಮಾಡಿ ಮೂವತ್ತಾರು ಪುಸ್ತಕಗಳನ್ನ ಅವುಗಳನ್ನ ತಿದ್ದುಪಡಿ ಮಾಡಿ ಮೂವತ್ತಾರು ಪುಸ್ತಕಗಳನ್ನ ಆ ಸಮ್ಮೇಳನದ ನೆನಪಿನ ಅಂಗಳವಾಗಿ ನೆನಪಿನ ಇದರಿಂದ ಪ್ರಕಟಿಸಿದ್ರು. ಆ ಪ್ರಕಟಿಸೋ ಹೊತ್ನ್ಯಾಗ ಒಂದ್ ಸ್ವಲ್ಪ ವ್ಯತ್ಯಾಸ ಆಗಿತ್ತದ. ಆದ್ರೆ ಒಂದ್ ವರ್ಷಕ್ಕೆ ಅದನ್ನ ಮತ್ತೆ ಸರಿ ಮಾಡಿದ್ರು. ಮರೆತಾರು ಪುಟಗಳು, ಮರೆತಾರು ಪುಟಗಳು, ಮರೆತಾರು ಪುಟಗಳು ಮತ್ತು ಇತರ ಲೇಖನಗಳು ಅಂತ ಅನ್ನೋದ್ರ ಮೂಲಕ ಮತ್ತೆ ಮರ್ತಿದ್ದೆ ನಾನು ಅಲ್ಲಿ ಆರು ಪುಟಗಳನ್ನ ಅವನು ಸಹಿತ ಮುಗಿಸೇ ಬಿಡ್ತಾನೆ ಅಂತೇಳಿ ನೋಡಿ ಹಿಡಿದ ಕೆಲಸವನ್ನ ಅದು ಪೂರ್ಣ ಆಗುವವರೆಗೂ ಬಿಡೋದೇ ಇಲ್ಲ ಅಂತ ಅನ್ನುವಂತ ಛಲವಂತಿಕೆ, ಅಂತ ಛಲವುಳ್ಳಂತಹ ಸತೀಶ್ ಕುಲಕರ್ಣಿ ಅವರು ತಾವು ಯಾವುದೇ ಕೆಲಸವನ್ನ ಕೆ ಆರ್ ಹಿರೇಮಠ ಹೇಳಾಕತ್ತಿದ್ರಲ್ಲ, ಏನಾರ ಮೈಕ್ ತರ್ಬೇಕಂದ್ರ ಅವರ ತರೋದು, ಡ್ರೆಸ್ ತರ್ಬೇಕಂದ್ರು ಎಲ್ಲ ತಂದು ಸರಿ ಮಾಡಿ ಇವ್ರನ್ನೆಲ್ಲ ಕರ್ಕೊಂಡೋಗಿ ಮತ್ತೆ ಬೈಸ್ಕೊಂಡು ಅವರ ಬೈಸ್ಕೊಂಡು ಅವ್ರಿಗೆ ಬೈಯೋದು, ಎಲ್ಲಾರು ಎಲ್ಲಾರು ಅವ್ರಿಗೆ ಬೈಯೋದು, ನೀವು ಕರೆದ್ರಿ ನಮ್ಮ ಮನ್ಯಾಗೆಲ್ಲ ಕೆಲಸ ಬಿಟ್ಟು ಬಂದ್ವಿ ಅಂತಂದು ಒಟ್ಟು ಇವ್ರಿಗೆ ಬೈತಿದ್ರು. ಎಲ್ಲಾರು ಬೈಸ್ಕೊಂಡು ಸುಮ್ಮನೆ ಎಲ್ಲ ಅನಿಸ್ಕೊಂಡು ಅನಿಸ್ಕೊಂಡು ಒಂದು ವ್ಯವಸ್ಥೆಯನ್ನ ಕಟ್ಟಿಕೊಟ್ಟಿದ್ದಾರೆ. ಹಾವೇರಿ ನೆಲಕ್ಕೆ ಒಂದು ಸಾಂಸ್ಕೃತಿಕ ಹಿರಿಮೆಯನ್ನ ತಂದು ಕೊಟ್ಟಿದ್ದಾರೆ. ಅದು ಸತೀಶ್ ಕುಲಕರ್ಣಿ ಅವರ ಹಿರಿಮೆ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮಾತಾಡಂಗಿಲ್ಲ ಅಂತ ಇಷ್ಟು ಮಾತಾಡಿ ನಾನು. ಇನ್ನ ಮಾತಾಡ್ತೀನಿ ಅಂದಿದ್ರ ಬಹಳ ಕಷ್ಟ ಇತ್ತು. ಆದ್ರೂ ಸಹಿತ ಇನ್ನೂ ಮಾತಾಡ್ಬೇಕು. ಯಾಕಂದ್ರೆ ಅಂತವ್ರ ಬಗ್ಗೆ ಮಾತಾಡೋದು ಅಂತಂದ್ರ ಅದು ಮಾತಿಗೆ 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 ತಡೆನೇ ಇರೋದಿಲ್ಲ. ಆದ್ರೆ ಮಾತಿನಲ್ಲಿ ಅಂತ ಒಂದು ವ್ಯಕ್ತಿತ್ವವನ್ನು ಹಿಡಿದುಕೊಡೋದಕ್ಕೂ ಆಗೋದಿಲ್ಲ ಆಗೋದಿಲ್ಲ. ಮಾತಿಗೆ ಮಾತಿಗೆ ನಿಲುಕಲಾರದಂತ ಮಾತಿಗೆ ನಿಲುಕಲಾರದಂತ ದಿವ್ಯ ವ್ಯಕ್ತಿತ್ವ. ಅದನ್ನ ದೈತ್ಯ ಶಕ್ತಿ ಅನ್ಬೇಕಂತ ಅನ್ಕೊಂಡಿದ್ದೆ ನಾನು. ದೈತ್ಯ ಶಕ್ತಿ, ದೈತ್ಯ ಅಂದ್ರೆ ರಾಕ್ಷಸ ಶಕ್ತಿ, ದೈವ ಶಕ್ತಿ ಅಂದ್ರ ಕೆಲಸ ಅಲ್ಲ, ದೈ ದೈತ್ಯ ಶಕ್ತಿನ ಕರೆಕ್ಟ್. ಯಾಕಂದ್ರೆ ದೈತ್ಯ ಶಕ್ತಿಯಲ್ಲಿ ಪ್ರಾಮಾಣಿಕತೆ ಇರುತ್ತೆ, ದೈತ್ಯ ಶಕ್ತಿಯಲ್ಲಿ ಪ್ರಾಮಾಣಿಕತೆ ಇರುತ್ತೆ. ದೈತ್ಯ ಶಕ್ತಿ ನೇರ ನೇರ ಅದು ದೈತ್ಯ ಶಕ್ತಿ. ಈ ದೇವ್ರ ಶಕ್ತಿ ಹಂಗಲ್ರಿ, ಇದು ಇದೊಂದ್ ಸ್ವಲ್ಪ ಆ ಇದ ಕೈತವದ ಶಿಕ್ಷಾ ಗುರು ಅಂತ ಶ್ರೀಕೃಷ್ಣನನ್ನ ಕುಮಾರವ್ಯಾಸ ಕರೀತಾನ, ಕೈತವದ ಶಿಕ್ಷಾ ಗುರು.